ಎಸ್ಸಿ ಎಸ್ಟಿ ಜನಾಂಗದವರಿಗೆ ಜಾಗ ಮೀಸಲಿಡುವಂತೆ ಆಗ್ರಹಿಸಿ ಚಿಕ್ಕಬೆನ್ನೂರು ಗ್ರಾಮದಲ್ಲಿ ಪ್ರತಿಭಟನೆ ಆರಂಭಿಸಿದ್ದಾರೆ. ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರತಿಭಟನೆ ಆರಂಭಿಸಿದ್ದು, ಚಿತ್ರದುರ್ಗ ತಾಲೂಕಿನ ಚಿಕ್ಕಬೆನ್ನೂರು ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಸರ್ಕಾರಿ ಗೋಮಾಳದಲ್ಲಿ ಚಿಕ್ಕಬೆನ್ನೂರು ಗ್ರಾಮದ ಎಸ್ಸಿ ಎಸ್ಟಿ ಜನಾಂಗದವರಿಗೆ ಜಾಗ ಮೀಸಲಿಡಬೇಕೆಂದು ರೈತ ಮುಖಂಡ ಸೂರಪ್ಪ ಹಾಗೂ ಗ್ರಾಮಸ್ಥರು ನಿರಂತರವಾಗಿ ಹದಿನೆಂಟು ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ಸರ್ಕಾರಿ ಜಾಗದಲ್ಲಿ ನಿರಂತರವಾಗಿ ಹೋರಾಟ ಮಾಡುತ್ತಿರುವ ಜಾಗಕ್ಕೆ ತಹಶೀಲ್ದಾರ್ ಹಾಗೂ ಪೊಲೀಸರು ಭೇಟಿ ನೀಡಿ ಹೋರಾಟ ಮಾಡುತ್ತಿರುವವರನ್ನು ಅಲ್ಲಿಂದ ಖಾಲಿ ಮಾಡಿಸಬೇಕೆನ್ನುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾಗಿ ಅರಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮತ್ತು ಇನ್ನಷ್ಟು ಬಲಪಡಿಸುವುದರ ಮೂಲಕ ಎಸ್ಸಿ ಎಸ್ಟಿ ಜನಾಂಗದವರಿಗೆ ಸಿಗಬೇಕಾದ ವಸತಿ ಜಾಗವನ್ನು ಕಲ್ಪಿಸಬೇಕೆಂದು ಹೋರಾಟ ತೀವ್ರಗೊಳಿಸಿದ್ದಾರೆ. ಇನ್ನು ಗೋಮಾಳ ಜಮೀನಿನಲ್ಲಿ ಹದಿನೆಂಟು ದಿನಗಳ ಕಾಲ ನಿರಂತರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಸೂರಪ್ಪ ಹಾಗೂ ಗ್ರಾಮಸ್ಥರು ಹೋರಾಟವನ್ನು ನಡೆಸುತ್ತಿದ್ದು, ಯಾವುದೇ ಕಾರಣಕ್ಕೂ ಜಾಗವನ್ನು ಬಿಟ್ಟುಕೊಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಾವಲ್ಲಿ ಪಂಚಾಯತ್ ಇದ್ವಿ.
ಆತಂತಾಗ ನಾನು ಎಲ್ಲ ರೆಡಿ ಐತೆ ಅಂತ ಹೇಳಲ್ಲ ಅವತ್ತೇ. ಏನು ಹಬ್ಬ ಅಂತಲ್ಲ, ಹಂಗಾಗಿ ಬರ್ಲಿಲ್ಲ ಅಷ್ಟೇ.
ನಿನ್ ಜಾಗ ಇಲ್ದ್ರೆ ಉಸುಗಿಗೆ ಹೋಗಿ ಅಂತ.
ಅಲ್ಲಪ್ಪ, ಅಲ್ಲ, ಯಾ ಇಲ್ಲೇ
ಅಲ್ಲಣ್ಣ, ನೆಂಟ್ರ ಮನೆಗೆ ಹೋಗಿ ಅದೀವಿ, ಅವ್ರು ಎಷ್ಟು ದಿನ ಇಟ್ಕೊಂತಾರೆ?
ಮತ್ ನೀನ್ ಇರ ಹಂಗ ಬಂದು
ಅಲ್ಲ.
ಹೇಳ್ಬೇಕಣ್ಣ, ರಂಗಣ್ಣಂತ ತಗೊಂಡ್ರೆ ಗಿಡ ಮರ ಇದ್ ನೋಡ್ಸ್ಕೊರತ್ಲಾಗ ನಮ್ಮೂರು ಪಬ್ಲಿಕ್ ಟಿವಿ ರಂಗಣ್ಣಂತ.
ಆ ಗುಡ್ಲಗ್ರನು ಮಾಡ್ಕೆ. ಅಲ್ಲಿ ದನ ಕರ ಮೇಯದ್ನು, ಈ ದಬ್ಬ ಗಡ್ಡೆಗೆಲ್ಲ ಮೇವ್ರದ್ನ ಎಲ್ಲ ಮಾಡ್ಕೊಂಡ್ಬಿಡ್ತಾರೆ. ಆ ಗುಡಿಸ್ಲಾಗ ಆಗ್ತದಲ್ಲ, ಅದನ್ನ ಹಂಗ ಮಾಡ್ಕೊಂಬರ್ತಾರೆ.
ಮಾತಾಡಿದ್ಮೇಲೆ ಮಾತಾಡೋಣ, ಇನ್ನು ಅವಕಾಶ ಐತೆ, ಕಾಲ ಅವಕಾಶ ಬರ್ತೈತೆ, ಮಾತಾಡೋಣ.
ಚಿಕ್ಕಬೆನ್ನೂರು ಗೋಮಾಳ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ಎಸ್ ಸಿ ಎಸ್ ಟಿಗೆ ನಿವೇಶನಕ್ಕಾಗಿ ನಾವು ಸತತವಾಗಿ ಹೋರಾಟ ಮಾಡ್ಕೊಂತ ಬರ್ತಲಿದ್ವಿ. ಸಂಬಂಧಪಟ್ಟ ಇಲಾಖೆಗೂ ತಿಳಿಸಿದ್ವಿ. ಆಮೇಲೆ ರಾಜ್ಯದ ಮುಖ್ಯಮಂತ್ರಿಗಳಿಗೂ, ರಾಜ್ಯಪಾಲರುಗಳಿಗೂ, ರಾಷ್ಟ್ರ ರಾಜ್ಯಪಾಲರುಗಳಿಗೂ, ಪ್ರಧಾನಮಂತ್ರಿಗೆಲ್ಲ ನಾವು ಮನವಿ ಕೊಟ್ಕೊಂತ ಬಂದಿದ್ರು.
ಆ ಫೋಟೋ ಹಿಂಗೆ ತಿರುವಾಗತ್ಲಾಗ ಬೆಳೆ.
ಇದು ಏನೂ ಕೆಲಸ ಆಗಲ್ದಾಗ ಸರ್ಕಾರ ಗೋಮಾಳದಲ್ಲಿ ಇದು ಮಣ್ಣು ಕ ಮಣ್ಣು ಮತ್ತು ಗಣಿಗಾರಿಕೆ ನಡೀತಿರೋದನ್ನು ಕಣ್ಣಾರೆ ಕಂಡು ನಾವು ನೋಡಿದಾಗ ಆವಾಗ ನಮ್ಮ ಎಸ್ ಸಿ ಎಸ್ ಟಿಗೆ ಮತ್ತು ಹಿಂದುಳಿದ ಜನಕ್ಕೆ ಯಾರೇ ಬಡವರಿದ್ದರೂ ಇದು ಸುಮ್ಮನೆ ಗೋಮಾಳ ಹಾಳಾಗಿ ಹೋಗ್ಬಿಡ್ತತೆ. ಸರ್ಕಾರದ ಅಧಿಕಾರಿಗಳು ಇದ್ರ ರಕ್ಷಣೆ ಮಾಡಲ್ಲ. ಅದಕ್ಕೋಸ್ಕರಾಗಿ ನಾವು ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದವರಿಗೆ ಮನೆ ಕೊ ಅಲ್ಲಿ ಮನೆ ನಿವೇಶನಕ್ಕೆ ಜಾಗ ಇಲ್ಲದ ಕಾರಣ ನಿವೇಶನ ಕೊಡ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರವಾಗಿ ನಾವು ತಿಳಿಸ್ತೀವಿ. ಇದೇನಾದರೂ ನಮಗೆ ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಲಾಗಿದೆ ಅಂತೇಳಿ ಮಾಧ್ಯಮ ಮುಖಾಂತರ ನಾವು ತಿಳಿಸ್ತಾ ಇದೀವಿ.